ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ ಗಡಿಭಾಗದ ಏತರಳ್ಳಿ, ಚಿಕ್ಕನಹಳ್ಳಿ ಇರ್ಬೋದು, ಬಂಗಾರಪೇಟೆ ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಮತ್ತೆ ಮಾಲೂರು ತಾಲೂಕಿನಾದ್ಯಂತ ಎಷ್ಟು ಜನ ರೈತರು ಭೂಮಿಯನ್ನು ಕಳೆದುಕೊಂಡಿದ್ದಾರೆ. ಆ ಭೂಮಿ ಕಳೆದುಕೊಂಡ ರೈತರಿಗೆ ಅದೇ ಪ- ಇದು ಪರಿಹಾರದಲ್ಲಿ ತಾರತಮ್ಯ ಆಗಿದೆ. ಮಾಲೂರಲ್ಲಿ ಮೂರು ಕೋಟಿ ಕೊಟ್ಟರೆ, ಬಂಗಾರಪೇಟೆ ಎಲ್ಲ ಮೂವತ್ತು ಲಕ್ಷ, ನಲವತ್ತು ಲಕ್ಷ ಕೊಟ್ಟಿದ್ದಾರೆ. ಅದೇ ಗಡಿಭಾಗದ ಏತರಳ್ಳಿ, ಚಿಕ್ಕನಹಳ್ಳಿಯಲ್ಲಿ ಒಂದು ಎಕರೆ ಮೂರು ಲಕ್ಷ ಎಂಬತ್ತು ಸಾವಿರ ಕೊಟ್ಟಿದ್ದಾರೆ. ಆ ಒಂದು ಮೂರು ಲಕ್ಷ ಎಂಬತ್ತು ಸಾವಿರ ನಮ್ಗೆ ಭೂಮಿ ಪರಿಹಾರ ಸಾಕಾಗಲ್ಲ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಆ ಒಂದು ಗಡಿಭಾಗದ ರೈತರು ಏನು ಒಂದು ಪ ನ್ಯಾಯಾಲಯದ ಪ್ರಕರಣವನ್ನು ದಾಖಲು ಮಾಡ್ಕೊಂಡು ಹೆಚ್ಚಿನ ಪರಿಹಾರ ಕೊಡಿ ಅಂತೇಳಿ. ಅದರಂತೆ ಮಾನ್ಯ ರೈತ ಪರವಾಗಿ ಮತ್ತೆ ರೈತರ ಕಷ್ಟ ಏನು ಇದೆ, ಭೂಮಿ ಕಳೆದ್ರಿಂದ ರೈತರ ನೋವು ಏನಿದೆ ಅಂತ ಅರಿತಿರುವಂತಹ ಡಾಕ್ಟರ್ ಎಂ ಆರ್ ರವಿ ಸಾಹೇಬರು ಮೊನ್ನೆ ನ್ಯಾಯಾಲಯದಲ್ಲಿ ಅವರು ಆದೇಶ ಮಾಡಲು, ಹೆಚ್ಚಿನ ಪರಿಹಾರಕ್ಕೆ ಆದೇಶ ಮಾಡಲು ಆದೇಶ ಸಹ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಎನ್ ಎಚ್ ಐ ಅಧಿಕಾರಿಗಳಿಗೂ ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಆ ಗಡಿ ಭಾಗದ ರೈತರು ಪಿ ನಂಬರ್ನಲ್ಲಿ ಆ ಪರಿಹಾರ ಆ, ಪಡೆದುಕೊಳ್ಳಲು ಅರ್ಹರಾಗ್ತಾರೆ, ನೀವು ವರದಿನ ಕೊಡು ಅಂತ ಕೇಳಿದ್ದಾರೆ. ಈ ಕೂಡಲೇ ನಾವು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಮತ್ತು ಎನ್ ಎಚ್ ಐ ಅಧಿಕಾರಿಗಳಿಗೆ ಈ ಒಂದು ಗಡಿಭಾಗದ ರೈತರ ಪರವಾಗಿ ಕೈ ಮುಗಿದು ನಾವು ಬೇಡ್ಕೊಂತಾ ಇದ್ದೀವಿ. ಯಾಕಂದ್ರೆ ನೀವು ನಮಗೆ ಭೂಮಿ ಕೊಟ್ಟರು, ಕಳೆದುಕೊಂಡ ರೈತರಿಗೆ ಕೊಟ್ಟಿರೋದು ಕೇವಲ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಮಾತ್ರ. ಅದಕ್ಕೆ ಮಾನ್ಯ ರೈತ ಪರವಾಗಿರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಏನು ವರದಿ ಕೇಳಿದರೆ, ಈ ಕೂಡಲೇ ಎನ್ ಎಚ್ ಐ ಅಧಿಕಾರಿಗಳು ಮತ್ತು ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಈ ಒಂದು ರೈತರ ಪರವಾಗಿ ವರದಿಯನ್ನು ಕೊಟ್ಟು ಈ ಒಂದು ಭೂ ಪರಿಹಾರ, ಹೆಚ್ಚಿನ ಭೂ ಪರಿಹಾರ ಪಡೆಯಲು ರೈತರಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳು ಮತ್ತು ಎನ್ ಎಚ್ ಐ ಅಧಿಕಾರಿಗಳನ್ನು ಮನವಿಯನ್ನು ಮಾಡ್ತಾ ಇದ್ದಾರೆ.